ಸುಕ್ಷೇತ್ರ ಉಳವಿ ಚನ್ನಬಸವೇಶ್ವರ ಒಂದು ಸನ್ನಿಧಾನದಲ್ಲಿ ಇದ್ದೀವಿ. ವಿಶೇಷವಾಗಿ ಈ ಉಳವಿ ಚನ್ನಬಸವೇಶ್ವರರ ಈ ಚಕ್ಕಡಿ ಬಂಡೆಯ ಒಂದು ವಿಶೇಷವಾದಂತಹ ಜಾತ್ರೆ. ಇವತ್ತು ಇಲ್ಲಿ ಜಾತ್ರೆಯ ದಿನದಂದು ಸುಮಾರು ಒಂದು 2-3 ಸಾವಿರ ಜೋಡಿ ಎತ್ತುಗಳು ಇಲ್ಲಿ ಬಂದಿದ್ದಾವೆ. ಇದು ಏನನ್ನ ಸಂದೇಶವನ್ನು ನೀಡ್ತದೆ ಇದು ಜಾತ್ರೆ ಅಂತಂದ್ರೆ, ಇದು ಕೇವಲ ಚಕ್ಕಡಿ ಜಾತ್ರೆ ಅಲ್ಲ, ಇದು ಬಸವ ತತ್ವವನ್ನು ಉಳಿಸುವಂತಹ ಜಾತ್ರೆ, ಬಸವ ತತ್ವದ ಮೂಲ ಬೇರುಗಳನ್ನ ಉಳಿಸುವಂತಹ ಜಾತ್ರೆ ಅನ್ನೋದು. ಅಂದ್ರೆ ವಿಶ್ವಗುರು ಬಸವಣ್ಣನವರು ಹೇಳಿದಂತಹ ಏನು ಪ್ರತಿಪಾದಿಸಿದಂತಹ ಬಸವ ತತ್ವ ಇದೆಯೋ ಆ ಬಸವ ತತ್ವದ ಮೂಲ ಬೇರುಗಳು ಯಾರು ಅಂತಂದ್ರೆ ಈ ಜೋಡೆತ್ತು ಕಟ್ಟಿದಂತಹ ರೈತರು ಅನ್ನೋದು. ಹಾಗಾಗಿ ಈ ಒಂದು ಸಂದೇಶವನ್ನ ನಾವು ರಾಜ್ಯಾದ್ಯಂತ ತಿಳಿಸ್ಬೇಕು ಅನ್ನುವಂತ ಉದ್ದೇಶದಿಂದ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪವರ ಒಂದು ಜನ್ಮಸ್ಥಳವಾದಂತಹ ಬಿಜ್ಜರಗಿ ಗ್ರಾಮದಿಂದ ನಂದಿ ಕೂಗು ಅನ್ನುವಂತಹ ಅಭಿಯಾನವನ್ನ ಪ್ರಾರಂಭ ಮಾಡಿದೇವಿ. ನಂತರ ಅದೇ ಗ್ರಾಮದಿಂದ ನಂದಿ ಸೇನೆ ಅನ್ನುವಂತಹ ಒಂದು ರಾಷ್ಟ್ರ ಮಟ್ಟದ ಒಂದು ಸಂಘಟನೆಯನ್ನು ಕೂಡ ಈಗಾಗಲೇ ನಾವು ಚಾಲನೆಯನ್ನು ನೀಡಲಾಗಿದೆ. ಇತ್ತೀಚೆಗೆ ಅದೇ ಒಂದು ಸಿದ್ದೇಶ್ವರಪ್ಪರ ಜನ್ಮಸ್ಥಳವಾದಂತಹ ಬಿಜ್ಜರಗಿ ಗ್ರಾಮದಲ್ಲಿ ಸುಮಾರು 400 ಜೋಡಿ ಅಂದ್ರೆ 400 ಎತ್ತಿನ ಬಂಡಿಗಳ ಒಂದು ಸಮಾಗಮದ ಮುಖಾಂತರ, ಸಮಾವೇಶದ ಮುಖಾಂತರ ಒಂದು ವಿಶೇಷ ಸಂದೇಶವನ್ನು ನೀಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತದನಂತರ ಬಸವಣ್ಣವರ ಜನ್ಮಸ್ಥಳವಾದಂತಹ ಬಸವನ ಬಾಗೇವಾಡಿಯಲ್ಲಿ ಸುಮಾರು 1200ಕ್ಕಿಂತ ಹೆಚ್ಚು ಎತ್ತಿನ ಬಂಡಿಗಳು ಅಲ್ಲಿ ಆಗಮಿಸಿ ಒಂದು ವಿಶೇಷವಾದಂತಹ ಸಮಾವೇಶವನ್ನು ನೀಡಿ ಅಲ್ಲಿನೂ ಕೂಡ ಬಸವ ತತ್ವದ ಈ ಮೂಲ ಬೇರುಗಳಾದಂತಹ ಈ ಜೋಡೆತ್ತಿನ ಕೃಷಿಕರು ಪ್ರತಿ ಗ್ರಾಮಗಳಲ್ಲಿ ಉಳಿಬೇಕು ಮತ್ತು ಬೆಳಿಬೇಕು ಅನ್ನುವಂತ ನಿಟ್ಟಿನ ಒಂದು ಸಂದೇಶವನ್ನು ನೀಡಲಾಗಿದೆ. ಹಾಗಾಗಿ ಇಲ್ಲಿ ಇವತ್ತು ರಾಜ್ಯಾದ್ಯಂತ ಏನು ಬಸವ ತತ್ವ ಆಗಿರ್ಬೋದು, ಬಸವ ಸಂಸ್ಕೃತಿ ಆಗಿರ್ಬೋದು, ಇದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದಾವೋ ಅದ್ರ ಜೊತೆಯಲ್ಲಿ ಬಸವ ತತ್ವದ ಮೂಲ ಬೇರುಗಳು ಯಾರು ಅನ್ನುವಂಥದ್ರ ಕುರಿತು ಚಿಂತನೆಗಳಾಗ್ಬೇಕು ಅನ್ನುವಂತ ಒಂದು ವಿಚಾರ ಇರುವಂತದ್ದು. ಇವತ್ತು ಏನಿಲ್ಲಿ ಉಳವಿ ಚನ್ನಬಸವೇಶ್ವರದ ಒಂದು ಗದ್ದುಗೆ ಇದೆಯೋ ಆ ಗದ್ದುಗೆ ಮೇಲೆ ಇರುವಂತದ್ದು ಇದೇ ನಂದಿಯ ಮೂರ್ತಿಯಾಗಿರುವಂತದ್ದು. ಹಾಗಿದ್ರೆ ಈ ಚನ್ನಬಸವೇಶ್ವರರ ಒಂದು ಗದ್ದುಗೆ ಮೇಲೆ ಈ ಒಂದು ನಂದಿ ಮೂರ್ತಿಯನ್ನು ಯಾಕೆ ಇಟ್ಟಿದ್ದಾರೆ ಅನ್ನುವಂಥದ್ದನ್ನು ಎಲ್ಲರೂ ಕೂಡ ಚಿಂತನೆ ಮಾಡ್ಲೇಬೇಕಾಗಿದೆ ಅಂತ. ಅಂದ್ರೆ ಇಟ್ಟಿರೋ ಮೂಲ ಉದ್ದೇಶ ಅಂತಂದ್ರೆ ಈ ನಾಲ್ಕು ಕಾಲಿನ ಬಸವಣ್ಣಗಳ ಸಂತತಿ ಉಳಿದ್ರೆ ಮಾತ್ರ ಬಸವ ತತ್ವ ಉಳಿತದೆ ಅನ್ನುವಂತಹ ಒಂದು ಸಂದೇಶ ಏನ್ ಮಾಡ್ತಾ ಇದೆ ಈ ಒಂದು ಉಳವಿ ಚನ್ನಬಸವೇಶ್ವರ ಗದ್ದಿಗೆ ಇವತ್ತು ನೀಡ್ತಾ ಇರುವಂತದ್ದು. ಆ ಒಂದು ಕಾರಣಕ್ಕಾಗಿ ಇವತ್ತು ಕೇವಲ ಇಲ್ಲಿ ರೈತರಿಗೆ ನಾವು ಬೋಧನೆ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಈ ಜೋಡೆತ್ತುಗಳನ್ನು ಉಳಿಸೋಕ್ ಸಾಧ್ಯತೆ ಇಲ್ಲ. ಇದರ ವಿರುದ್ಧವಾದಂತಹ ಒಂದು ತೈಲ ತತ್ವ ಅಂತ ಕರಿತೀವಿ. ಅಂದ್ರೆ ಈ ಪೆಟ್ರೋಲ್ ಡೀಸೆಲ್ ಆಧಾರಿತವಾದಂತಹ ಏನು ಯಂತ್ರಗಳು ಬಂದಿದಾವೋ ಅದಕ್ಕೆ ಸಾಕಷ್ಟು ಸವಲತ್ತುಗಳನ್ನ ಕೊಟ್ಟು ಈ ಜೋಡೆತ್ತಿನ ಕೃಷಿಕರಿಗೆ ಯಾವುದೇ ರೀತಿಯ ಸವಲತ್ತುಗಳನ್ನ ಕೊಡದೆ ಹೋದ್ರೆ ಇವ್ರು ಏನ್ ಮಾಡ್ತಾರೆ, ಇವುಗಳನ್ನ ಮಾರಿ ಆ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಳ್ಳುವಂತ ಒಂದು ವ್ಯವಸ್ಥೆ ಇವತ್ತು ನಿರ್ಮಾಣ ಆಗ್ತಾ ಇರುವಂತದ್ದು. ಇದೇ ಕಾರಣಕ್ಕಾಗಿ ಪ್ರತಿಯೊಂದು ಗ್ರಾಮಗಳಲ್ಲಿ ಈ ನಾಲ್ಕಾಲಿನ ಬಸವಣ್ಣಗಳ ಸಂತತಿ ನಾಶ ಆಗಿ ಇವತ್ತೇನಾಗ್ತಾ ಇದೆ ಅಂತಂದ್ರೆ ನಮ್ಮ ಭೂಮಿ ಬರಡಾಗ್ತಾ ಇರುವಂತದ್ದು. ಹಾಗಿದ್ರೆ ಇವತ್ತು ನಾವು ಬೋಧನೆ ಮಾಡಿ ಖಂಡಿತವಾಗಿಯೂ ಕೂಡ ಈ ಬಸವಣ್ಣಗಳ ಸಂತತಿಯನ್ನ ಗ್ರಾಮಗಳಲ್ಲಿ ಉಳ್ಸಕ್ ಸಾಧ್ಯತೆನೇ ಇಲ್ಲ ಅಂತ.
ಅಂದ್ರೆ ಕೇವಲ ಒಂದು 20 ವರ್ಷಗಳಲ್ಲಿ ಪ್ರತಿ ಗ್ರಾಮಗಳಲ್ಲಿ 80% ಈ ನಾಲ್ಕು ಕಾಲಿನ ಬಸವಣ್ಣಗಳ ಸಂತತಿ ನಾಶ ಆಗಿರೋದು. ಅದರ ಅರ್ಥ ಏನು ಅಂತಂದ್ರೆ, ಕೇವಲ 20 ವರ್ಷಗಳಲ್ಲಿ 80% ಈ ಬಸವ ತತ್ವ ನಾಶ ಆಗಿದೆ ಅಂತೇಳಿ ಅರ್ಥ ಅಂತ. ಹಾಗಾಗಿ ಇವತ್ತು ಯಾರೇ ಆಗಿರ್ಲಿ ಬಸವ ತತ್ವದ ಕುರಿತು ಮಾತನಾಡಬೇಕಾಗಿತ್ತು ಅಂತಂದ್ರೆ ಈ ನಾಲ್ಕು ಕಾಲಿನ ಬಸವಣ್ಣಗಳನ್ನ ಉಳಿಸುವಂತ ನಿಟ್ಟಿನಲ್ಲಿ ಮಾತನಾಡಿದ್ರೆ ಮಾತ್ರ ಅವರು ಬಸವ ತತ್ವದ ಬಗ್ಗೆ ನಿಜವಾಗಿ ಮಾತನಾಡ್ತಾ ಇದ್ದಾರೆ ಅನ್ನುವಂತ ಸ್ಪಷ್ಟವಾದಂತ ಸಂದೇಶ ಆಗಿರೋದು. ಹಾಗಾಗಿ ಇದು ಕೇವಲ ನಾವು ಮಾತಿಗೆ ನಾವು ಇದನ್ನು ಸೀಮಿತಗೊಳಿಸಿದ್ರೆ ಸಾಲದು. ಹಾಗಾಗಿ ರಾಜ್ಯ ಸರ್ಕಾರ ಈ ಒಂದು ಜೋಡೆತ್ತುಗಳನ್ನ ಕಟ್ಟಿದಂತ ಪ್ರತಿ ರೈತನಿಗೆ ಪ್ರತಿ ತಿಂಗಳು 11,000 ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಬೇಡಿಕೆಯನ್ನ ನಾವು ಸಲ್ಲಿಸಿದ್ದೀವಿ. 1.5 ವರ್ಷಗಳ ಹಿಂದೆ ಈ ಒಂದು ಬೇಡಿಕೆಯನ್ನ ಸಲ್ಲಿಸಲಾಗಿದೆ. ಹಾಗಾಗಿ ಇವತ್ತೇನಾಗಬೇಕಾಗಿದೆ, ಮುಂದುವರೆದು ಈ ರಾಜ್ಯದಲ್ಲಿ ಸುಮಾರು ಒಂದು 20 ಲಕ್ಷ ಜನ ಈ ಜೋಡೆತ್ತಿನ ಕೃಷಿಕರಿದ್ದಾರೆ. ಹಾಗಾಗಿ ರಾಜ್ಯದಲ್ಲಿರುವಂತಹ 20 ಲಕ್ಷ ಜನ ಜೋಡೆತ್ತಿನ ಕೃಷಿಕರು ಇನ್ನು ಕೆಲವೇ ದಿನಗಳಲ್ಲಿ ಜಾಗೃತರಾಗಬೇಕು ಅನ್ನುವಂಥದ್ದು, ಸಂಘಟಿತರಾಗಬೇಕು ಅನ್ನುವಂಥದ್ದು, ತಮ್ಮ ಹಕ್ಕನ್ನು ಕೇಳಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವು ವಿಚಾರಗಳನ್ನ ಇವತ್ತು ಮುನ್ನೆಲೆಗೆ ತರಕ್ಕೆ ನಾವು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇನ್ನು ಮುಂದಿನ ಹಂತದಲ್ಲಿ ಇದೇ ಶಿವರಾತ್ರಿ ಮುಂಚೆ ಬರುವಂತಹ ವಿಜಯ ಏಕಾದಶಿ 13ನೇ ತಾರೀಕು, ಫೆಬ್ರವರಿ 13ನೇ ತಾರೀಕಿನಂದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದಲ್ಲಿ ಸುಮಾರು 108 ಗ್ರಾಮಗಳ ಜೋಡೆತ್ತಿನ ಕೃಷಿಕರನ್ನ ಕರೆಸಿ ವಿಶೇಷವಾದಂತಹ ಒಂದು ಸಮಾವೇಶವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಆ ಸಮಾವೇಶದ ಮುಖಾಂತರ ಈ ಬಸವ ತತ್ವದ ಮೂಲ ಬೇರುಗಳು ಅಂತೇಳಿ ಜೋಡೆತ್ತಿನ ಕೃಷಿಕರನ್ನ ಗುರುತಿಸಿ ಅವರಿಗೆ ಒಂದು ಇದೇ ಮುಂಬರುವ ಬಜೆಟ್ ನಲ್ಲಿ ಜೋಡೆತ್ತಿನ ಕೃಷಿಕರಿಗೆ ಪ್ರತಿ ತಿಂಗಳು ಕೂಡ 11,000 ರೂಪಾಯಿ ಪ್ರೋತ್ಸಾಹಧನ ಕೊಡುವಂತ ಒಂದು ಯೋಜನೆಯನ್ನ ಜಾರಿಗೆ ತರಬೇಕು ಅನ್ನುವಂತ ಒಂದು ವಿಶೇಷವಾದ ಸಂದೇಶವನ್ನು ಕೊಡೋದಿದೆ. ಅದ್ರ ಜೊತೆಯಲ್ಲಿ ಮುಂದುವರಿದು ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ನಾಯಕರು ಒಗ್ಗೂಡಿ ಏನ್ ಮಾಡ್ಬೇಕಾಗಿದೆ, ಈ ಬಸವ ತತ್ವವನ್ನ, ಈ ಬಸವ ತತ್ವದ ಮೂಲ ಬೇರುಗಳನ್ನ ಉಳಿಸೋಕೆ ಮುಂದಿನ ದಿನಗಳಲ್ಲಿ ಈ ರಾಜ್ಯ ಬಜೆಟ್ ಒಂದು 10% ರಾಜ್ಯ ಬಜೆಟ್ ಅನ್ನ ಈ ಒಂದು ಬಸವ ತತ್ವವನ್ನೇ ಉಳ್ಸಕ್ಕೆ ಏನ್ ಮಾಡ್ಬೇಕು, ಮೀಸಲಿಡಬೇಕು ಅನ್ನುವಂಥದ್ದು. ಅಂದ್ರೆ ಇದರ ಆಧಾರಿತವಾಗಿ ವಿದ್ಯುತ್ತನ್ನ ತಯಾರಿ ಮಾಡುವಂಥದ್ದು, ಇದರ ಒಂದು ಬಸವಣ್ಣಗಳ ಆಧಾರಿತವಾಗಿನೇ ಮುಖ್ಯವಾಗಿ ಗ್ಯಾಸ್ ಅನ್ನ ತಯಾರಿ ಮಾಡುವಂಥದ್ದು, ಇದರ ಆಧಾರಿತವಾಗಿ ನಾವು ಅಡಿಗೆ ಎಣ್ಣೆಯನ್ನ ತಯಾರಿ ಮಾಡುವಂಥದ್ದು, ಇದರ ಆಧಾರಿತವಾಗಿ ಸುಮಾರು ಔಷಧಿಗಳನ್ನು ತಯಾರಿ ಮಾಡಬಹುದು, ಅವುಗಳನ್ನು ತಯಾರಿ ಮಾಡೋದು, ಬೆಲ್ಲವನ್ನು ತಯಾರಿ ಮಾಡೋದು, ಅದೇ ರೀತಿ ಒಳ್ಳೆ ಆರೋಗ್ಯಕ್ಕೆ ಬೇಕಾದಂತ ಉತ್ಪನ್ನಗಳನ್ನ ಸುಮಾರು ನೂರಾರು ಉತ್ಪನ್ನಗಳನ್ನ ಇವತ್ತು ತಯಾರಿ ಮಾಡಬಹುದು. ಹಾಗಾಗಿ ಇವತ್ತು ಹೊಸ ತಂತ್ರಜ್ಞಾನಗಳನ್ನ ಅಳವಡನೆ ಮಾಡಿಕೊಂಡು ಇದರ ಆಧಾರಿತವಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಈ ಬಸವ ತತ್ವವನ್ನ ಉಳಿಸೋಕೆ ನಾವು ಪ್ರಯತ್ನ ಮಾಡೋದು, ಅದಕ್ಕೆ 10% ಬಜೆಟ್ ಅನ್ನ ಮೀಸಲಿಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಗ್ಗೂಡ್ಬೇಕು ಅನ್ನುವಂತ ಒಂದು ವಿಚಾರವನ್ನ ಈ ಒಂದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದಲ್ಲಿ ಈ ಒಂದು ಸಮಾವೇಶವನ್ನ ಆಯೋಜಿಸಿ ನಾವು ಒಂದು ಸಂದೇಶವನ್ನ ನಾವು ನೀಡ್ತಾ ಇದ್ದೀವಿ.
ಆ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಪ್ರಮುಖ ಪೂಜ್ಯರು ಕೂಡ ಅಲ್ಲಿ ಆಗಮಿಸಿ ಅವರ ಸಾನ್ನಿಧ್ಯದಲ್ಲಿನೇ ಈ ಒಂದು ತೀರ್ಮಾನವನ್ನ ನಾವು ತೆಗೆದುಕೊಳ್ಳೋದಿದೆ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ನಾವು ಆಹ್ವಾನವನ್ನು ಎಲ್ಲಿಂದ ನೀಡಬೇಕು ಅಂತ ಹೇಳಿ ಬಂತು ಅಂತಂದ್ರೆ ಇದೇ ಚನ್ನಬಸವಣ್ಣನ ಸ್ಥಾನದಲ್ಲಿನೇ ನೀಡಬೇಕು ಅಂತ. ಯಾಕಂದ್ರೆ ಈ ಚನ್ನಬಸವೇಶ್ವರ ಇರೋದೇನೆ ಈ ನಾಲ್ಕಾಲಿನ ಬಸವಣ್ಣಗಳ ಬಸವ ತತ್ವವನ್ನು ಉಳಿಸೋಕೆ ಅನ್ನೋದು. ಒಪ್ತೀರಿ ಎಲ್ಲರೂ? ಹಾಗಾಗಿ ನೀವು ಯುವಕರು ಏನ್ ಇವತ್ತು ಎತ್ತಿನ ಬಂಡಿಗಳನ್ನು ತಂದಿದಿರೋ ನಿಜವಾಗಿಯೂ ಕೂಡ ಈ ಬಸವ ತತ್ವವನ್ನ ಉಳಿಸಿ ಬೆಳೆಸುವಂತ ಕುಡಿಗಳು ಅಂತೇಳಿ ರಾಷ್ಟ್ರದ್ದು. ಇದು ಎಲ್ಲರಿಗೂ ಕೂಡ ಇದು ತಿಳಿಬೇಕಾಗಿದೆ. ಹಾಗಾಗಿ ಇದು ದೂರ ಆಗ್ತಾ ಇರುವಂತದ್ದು ಈ ನಿಟ್ಟಿನ ಒಂದು ಶಿಕ್ಷಣದ ಕೊರತೆ ಆಗ್ತಾ ಇರುವಂತ ಕಾರಣಕ್ಕಾಗಿ ನಮ್ಮ ಯುವಕರು ಮೂಲೆ ಗುಂಪಾಗ್ತಾ ಇರುವಂತದ್ದು. ಇಂಥ ಯುವಕರಿಗೆ ಏನಾಗ್ತಾ ಇಲ್ಲ, ಇವತ್ತು ಅವರು ಜೋಡೆತ್ತು ಕಟ್ತೀನಿ ಅಂತಂದ್ರೆ ಕನ್ಯೆನೂ ಕೂಡ ಕೊಡ್ತಾ ಇಲ್ಲ. ಹಾಗಾಗಿ ಅವರ ಘನತೆ ಗೌರವ ಏನಿದೆ ಅನ್ನುವಂಥದ್ದನ್ನ ನಾವು ಈ ರಾಷ್ಟ್ರಕ್ಕೆ ತಿಳಿಸ್ಬೇಕಾಗಿದೆ. ಇವತ್ತು ನಾವು ಯಾವುದೇ ಧರ್ಮದವರಾಗಿರ್ಬೋದು, ಆ ಧರ್ಮ ಉಳಿಬೇಕಾಗಿತ್ತಂದ್ರೆ ಈ ಜೋಡೆತ್ತಿನ ಕೃಷಿಕರು ಉಳಿಲೇಬೇಕು ಅನ್ನುವಂಥದ್ದು. ಹಾಗಾಗಿ ವಿಶ್ವಗುರು ಬಸವಣ್ಣವರು ಹೇಳಿದಂತ ಒಂದು ಮಾತು, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿ ಬದುಕಿಸಯ್ಯ ಅಂತ. ಯಾರ ಪಾದ ಅಂತಂದ್ರೆ ನೀವು ಏನ್ ಜೋಡೆತ್ತುಗಳನ್ನ ತಂದಿದ್ರಿಲ್ಲ, ನಿಮ್ಮ ಪಾದಗಳನ್ನ ತೋರಿಸಿ ಬದುಕಿಸಿರಯ್ಯ ಅಂತ ಹೇಳಿರೋ. ಅಂದ್ರೆ ಈ ಜೋಡೆತ್ತಿನ ಕೃಷಿಕರ ಪಾದ ಏನಾದ್ರೂ ಕಮ್ಮಿ ಆಯ್ತು ಅಂತಂದ್ರೆ ಆ ವಿಶ್ವಗುರು ಬಸವಣ್ಣವರಿಗೇನೆ ಏನು ಭವಿಷ್ಯ ಇಲ್ಲ ಅಂತ. ಹಾಗಾದ್ರೆ ಇನ್ನು ನಾವು ಬಸವಣ್ಣವ್ರ ಹಿಂದೆ ಬೆನ್ನ ಹತ್ತಿದಂತ ನಮಗೇನಾದ್ರೂ ಭವಿಷ್ಯ ಇದೆಯಾ? ಯಾರೇ ಆಗಿರ್ಲಿ, ಇವತ್ತು ಬಸವಣ್ಣವ್ರು ನಾವು ಯಾವುದೇ ರೂಪದಲ್ಲಿ ನಾವು ಪೂಜೆ ಮಾಡ್ತೀವಿ ಅಂತಂದ್ರೆ ವಿಶ್ವಗುರು ಬಸವಣ್ಣವ್ರನ್ನ, ಈ ಬಸವಣ್ಣಗಳನ್ನು ಉಳಿಸ್ತಾ ಇದ್ದೇನೆ, ಈ ನಾಲ್ಕಾಲಿನ ಬಸವಣ್ಣ ಉಳಿಸ್ತಾ ಇದೆ, ನಮಗೇನಾದ್ರೂ ಭವಿಷ್ಯ ಇದೆಯಾ ಅನ್ನುವಂಥದ್ದನ್ನು ಒಂದ್ಸರಿ ಚಿಂತನೆ ಮಾಡಿನೇ ನಾವು ಹೆಜ್ಜೆ ಇಡಬೇಕು ಅನ್ನುವಂತ ವಿಚಾರವನ್ನ ನಮಗೆ ತಿಳಿಸಿದಂತವ್ರು ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರು. ಅವರ ಒಂದು ಜನ್ಮಸ್ಥಳ ಬಿಜ್ಜರಗಿ ಗ್ರಾಮ, ಅದರಲ್ಲಿನೂ ಕೂಡ ಅವ್ರ ಜನ್ಮ ತಾಳಿದಂತ ಒಂದು ಮನೆ, ಪೂರ್ವಾಶ್ರಮ ಮನೆ. ಅಲ್ಲಿ 14 ವರ್ಷ ಏನು ಬಾಲ್ಯವನ್ನು ಕಳೆದಿದ್ದಾರೋ ಅಲ್ಲಿಂದನೇ ಈ ಚಿಂತನೆ ಹುಟ್ಟುಕೊಂಡಿರುವಂತದ್ದು. ಇದಕ್ಕೆ ಸಂಪೂರ್ಣವಾಗಿ ನಮಗೆ ಮಾರ್ಗದರ್ಶಕರಾಗಿ ನಿಂತಿರುವಂತದ್ದು ಪೂಜ್ಯ ಶ್ರೀ ಸಿದ್ದೇಶ್ವರಪ್ಪ ಅವರ ಸೋದರ ಅಂತ ಸೋಮಲಿಂಗ ಅಜ್ಜನವರು. ಅವರು ಒಂದು ನಮಗೆ ಪ್ರೇರಣೆ ನೀಡಿ ಇದಕ್ಕೆ ಮುಂದೆ ಇದನ್ನ ಮುಂದೆ ಹೋಗ್ರಿ, ಈ ರೀತಿ ಹೆಜ್ಜೆ ಇಡ್ರಿ ಅನ್ನುವಂತ ತಿಳಿಸಿದಂತ ಕಾರಣಕ್ಕಾಗಿ ನಾವು ಈ ಉಳವಿ ಚನ್ನಬಸವೇಶ್ವರರ ಒಂದು ಸ್ಥಾನದಲ್ಲಿ ನಿಂತು ಈ ವಿಚಾರವನ್ನ ಮಂಡಿಸಕ್ಕೆ ಒಂದು ಅವಕಾಶ ದೊರೆತಿರುವಂತದ್ದು. ಹಾಗಾಗಿ ಇವತ್ತು ಈ ಪಾದಗಳು ಉಳಿಬೇಕಾಗಿದೆ. ಇದು ಶ್ರೇಷ್ಠವಾದಂತ ಪಾದ ಮತ್ತು ಇವತ್ತು ಸಂತರ ನಂತರದ ಸ್ಥಾನ ಯಾರಿಗೆಪ್ಪ ಅಂತಂದ್ರೆ ಈ ಜೋಡೆತ್ತಿನ ಕೃಷಿಕರಿಗೆ ಇದೆ ಅನ್ನುವಂತ ಒಂದು ಸಂದೇಶವನ್ನ ನೀಡಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತು ಅವರಿಗೆ ಪಾದ ಪೂಜೆಯನ್ನ ನಾವು ಮಾಡಿ ಇವತ್ತು ಆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ನೀಡ್ತಾ ಇದೀವಿ. ಕಾಲೋಟಿಗೆ ಗ್ರಾಮ ಎಲ್ಲಿ ನೀವು ಬರ್ತಾ ಇದ್ದೀರೋ ಆ ಗ್ರಾಮದಲ್ಲಿ 1000 ಜೋಡಿ ಎತ್ತುಗಳಿದಾವೆ, 1000 ಜೊತೆ ಎತ್ತುಗಳಿದಾವೆ. ಅಂದ್ರೆ ಅಲ್ಲಿನೂ ಕೂಡ ಬಸವ ತತ್ವ ಉಳಿತಾ ಇದೆ ಅಂತ ಅರ್ಥ. ಇಲ್ಲಿ ಚನ್ನಬಸವೇಶ್ವರಲ್ಲಿ ಬಸವ ತತ್ವವನ್ನು ಉಳಿಸ್ತಾ ಇದ್ದಾರೆ. ಅಲ್ಲಿ ಶಿವಯೋಗಿ ಶಿವಾಚಾರ್ಯ ಸ್ಥಾನ ಅದು, ಅವರು ಕೂಡ ಅಲ್ಲಿ ಬಸವ ತತ್ವವನ್ನು
ಬರ್ಬೇಕಂದ್ರೆ
ಅವರು ಕೂಡ ಬಸವ ತತ್ವವನ್ನ ಉಳಿಸ್ತಾ ಇದ್ದಾರೆ ಅಂತ ಅರ್ಥ. ಹಾಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಜೋಡೆತ್ತಿನ ಕೃಷಿಕರಲ್ಲಿ ಬರಬೇಕಾಗಿತ್ತು ಅಂದ್ರೆ ಸಮಾರಂಭಕ್ಕೆ ಈ ಎತ್ತುಗಳನ್ನು ತರುವಂತ ಅವಶ್ಯಕತೆ ಇಲ್ಲ. ನೀವೊಂದು ಗಾಡಿಯಲ್ಲಿ ಬರುವಂತದ್ದು. ಮುಂದೆ ಅದ್ರದ್ದೊಂದು ವಿಶೇಷವಾದಂತ ನಾವು ಧ್ವಜವನ್ನ ಮಾಡಿದೀವಿ. ಆ ಧ್ವಜವನ್ನ ಏನ್ ಮಾಡೋದು, ಗಾಡಿ ಹಾಕೊಂಡ್ ಬಂದ್ಬಿಡುವಂತದ್ದು. ಇಷ್ಟು ಮಾಡ್ಬೋದ್ರಿ ಏನಾರ? ಓಕೆ, ಉಳಿದ ಎಲ್ಲಾ ಗ್ರಾಮಕ್ಕೂ ತಿಳಿಸ್ರಿ. ಈ ಒಂದು ವಿಡಿಯೋವನ್ನು ನಿಮಗೂ ಕೂಡ ಕಳಿಸ್ಕೊಡ್ತದೆ, ಬೇರೆ ಬೇರೆ ಗ್ರಾಮಕ್ಕೂ ಕೂಡ ಹೋಗ್ತದೆ. ನಾವು 108 ಅಂದಿದೀವಿ, ಅದು 208 ಗ್ರಾಮಗಳಾದ್ರೂ ಬಂದೇ ಬರ್ತಾವೆ ಅನ್ನುವಂತ ಒಂದು ವಿಶ್ವಾಸ ಇದೆ. ಹಾಗಾಗಿ ಇವತ್ತು ವಿಶೇಷ ಅಂತಂದ್ರೆ ನಾವು ಇಲ್ಲಿ ಯಾರ ಜೊತೆ ಬಂದಿದೀವಿ ಅಂತಂದ್ರೆ ಕಪ್ಪಗುಡ್ಡದ ಶ್ರೀಗಳ ಜೊತೆಯಲ್ಲಿ ಬಂದಿದೀವಿ. ವಿಶೇಷವಾಗಿ ಅಪ್ಪರು ಅವ್ರಿಗೆ ಕೂಡ ಆಶೀರ್ವಾದ ಆಗಿರುವಂತದ್ದು. ಇನ್ನೊಬ್ರು ವಿಶೇಷವಾಗಿ ಆಶೀರ್ವಾದ ಅಂತಂದ್ರೆ ಇಲ್ಲಿಯವರೇ, ಹತ್ರದಲ್ಲಿ ಗೋಶಾಲೆ ಇದೆ ಅವ್ರದ್ದು ಅಂತಂದ್ರೆ ಶಿವಣ್ಣ ಅನ್ನೋರು ಅನ್ನುವಂಥದ್ದು, ಹಳಿಯಾಳದವರು. ಹಾಗಾಗಿ ನಾವು ಅವ್ರ ಜೊತೆಯಲ್ಲಿ ಬಂದಿದೀವಿ. ಅಲ್ಲಿ ವಿಶೇಷವಾದಂತ ಇನ್ನೊಬ್ರು ಕುಮಾರ್ ಅನ್ನೋರು ಇದ್ದಾರೆ, ಅವರು ಕೂಡ ಬಂದಿದ್ದಾರೆ. ಹಾಗಾಗಿ ಇವಾಗ ಏನ್ ಮಾಡ್ತಾರೆ ಅವ್ರು ಈ ವಿಚಾರ ಕುರಿತು ಅಂದ್ರೆ ತಾವು ಕೂಡ ಇದಕ್ಕೆ ಏನು ಒಂದು ಬೆಂಬಲ ಸೂಚಿಸುವಂತ ವಿಚಾರ ಇದೆ, ಆ ವಿಚಾರವನ್ನ ಅವ್ರು ಹಂಚ್ಕೋತಾ ಇದ್ದಾರೆ. ನಾನು ಅದ ಸಂದರ್ಭದಲ್ಲಿ ಒಂದು ಈ ಜೋಡೆತ್ತಿನ ಕೃಷಿಕರಿಗೆ ಎಲ್ಲರ ಒಂದು ಸಾಂಕೇತಿಕವಾಗಿ ಅವ್ರಿಗೆ ಪಾದ ಪೂಜೆಯನ್ನ ಮಾಡ್ತದೆ ಅವರಿಗೆ ಮತ್ತು ಈ ಒಂದು ಜೋಡಿ ಬಸವಣ್ಣಗೆ ಮಾಡೋಣ್ರಿ ಎಲ್ಲರಿಗೆ. ಓಕೆ, ಒಳ್ಳೆ.
ನಾಡಿನ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಆಗಬೇಕು ಅನ್ನುವಂತ ಅಭಿಲಾಷೆಯಿಂದ ಬಿರಾದಾರ್ ಸರ್ ಅವರು ಒಂದು ಸಂಕಲ್ಪ ತೊಟ್ಟಿದ್ದಾರೆ. ಅವರಿಗೆ ಪೂಜ್ಯ ಶ್ರೀ ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಸ್ವಾಮಿಗಳವರು ಸಾಥ್ ಕೊಟ್ಟಿದ್ದಾರೆ. ಈ ಅಭಿಯಾನ ಮುಂದೆ ಹೆಮ್ಮರವಾಗಿ ಬೆಳೆಯಲಿ, ಅದಕ್ಕೆಲ್ಲ ನಮ್ಮ ರೈತರ ಬಾಂಧವರ ಸಹಾಯ ಸಹಕಾರ ಇರಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನೊಂದು ಎರಡು ಮಾತುಗಳನ್ನು ಮುಗಿಸ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಈಗ
ಗೋಧೂಳಿ ಸಮಯ ಅಂತಾರ ಎಲ್ಲರೂ, ನಿಮ್ಮಲ್ಲೆಲ್ಲ ಬೆಳಗಲ್ದಾಗ ಸಾಮಾನ್ಯ ಹೆಚ್ಚಿದು. ಗೋಧೂಳಿ ಸಮಯ ಅಂದ್ರೆ ಸಾಯಂಕಾಲ ಅವು ಕಾಲಿನ ಧೂಳು ಎಳಿಸ್ಕೊಂಡ್ ಬರ್ತಿದ್ವಲ್ಲ, ಅದ್ ಧೂಳು ಕುಡಿದ್ರೆ ಎಷ್ಟೋ ಮೈಯಾಗಿನ ಜಡ್ಡು ಹೋಗ್ತಾವಂತ ಹಿರಿಯರು ಹೇಳ್ತಿದ್ ಕೇಳ್ತೀವಿ ನಾವು. ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಒಳ್ಳೆ ಗೋಧೂಳಿ ಸಮಯದಾಗ ಮಾಡ್ರಿ ಅಂತಿದ್ರು. ಈಗ ಬಸವಣ್ಣನ ಪಾದನೂ ಇಲ್ಲ, ಟ್ರ್ಯಾಕ್ಟರ್ ಬಂದಾವ, ಎಲ್ಲ ಕಾಂಕ್ರೀಟ್ ರೋಡ್ ಆಗಿವೆ, ಸಿಮೆಂಟ್ ಧೂಳಿ ಹೇಳತ್ತೈತಿ. ಅಂದ್ರೆ ನಮ್ಮ ಮಣ್ಣಿಗೂ ಬಸವಣ್ಣನ ಪಾದಕ್ಕೆ ಒಂದಕ್ಕೊಂದು ಸಂಬಂಧ ಹೆಂಗಿತ್ತು ಅನ್ನೋದಕ್ಕೆ ನಮ್ಮ ಹಿರಿಯರು ಸಾಮಾನ್ಯ ನಮ್ಮ ಹಿರಿಯರ ಹಳೆ ಮನೆಗಳೆಲ್ಲ ನೋಡಿದ್ರೆ ಮುಂದೆ ಬಸವಣ್ಣ, ಅಲ್ಲಿ ಯಜಮಾನನ ಕಟ್ಟೆ ಒಂದಿರ್ತಿದ್ವು, ಎದುರಿಗೆ ಅವ್ನ್ ಬಸವಣ್ಣನೇ ಇರ್ತಿದ್ದ, ಅವ ಯಜಮಾನ್ ಈ ಕಡೆ ಇರ್ತಿದ್ದ. ಅದೇನ್ ಸೂಚಿಸ್ತಿತ್ತಂದ್ರೆ, ನಾವೀಗ ಸ್ಕ್ಯಾನಿಂಗ್ ಮಿಷನ್ ಅಂತ ಹೋಗಿ ಇದಕ್ ಮಾಡ್ಕೊಂಡ್ ಬರ್ತೀವಿ. ಒಬ್ಬ ಯಾರೋ ಮನುಷ್ಯ ಬಂದಂದ್ರ ಅದ್ರನ್ನ ನೋಡ್ತಿದ್ದ ಅವ ಯಜಮಾನ, ಅದ್ ಹೆಂಗ್ ಅದು ಚಲನವಲ ಅದ ಬಿಹೇವ್ ಹೆಂಗ್ ಮಾಡಾತಿತ್ತೆ ಅಂತ ಹೇಳಿ ಅದ್ರ ಮ್ಯಾಗ ಮನುಷ್ಯ ಅಂತವದಾನ ಅಂತ ಅಳಿತಿದ್ದ. ಅಂದ್ರೆ ಅಷ್ಟು ಸೂಕ್ಷ್ಮ ಇದು. ಇವತ್ತು ಇಂಥ ಒಂದು ಸಂಪತ್ತನ್ನ ನಾವು ಕಳ್ಕೊಂತ ಇದೀವಿ ಗೊತ್ತಿಲ್ಲದೆ. ಬರೀ ಭೂಮಿ ಮ್ಯಾಗ ಇಟ್ರೆ ಪಾದ 50 ಫೂಟ್ ಸರೌಂಡಿಂಗು ಮಣ್ಣಲ್ಲಿ ಏನೇನ್ ಪರಿಣಾಮ ಆಕತೆ ಅಂತ ವಿದೇಶಿಯರು ಕಂಡು ಹಿಡ್ಕೊಂಡು ನಮ್ ದೇಶದ ಸಗಣಿ ಒಯ್ತಾವ್ರ ಅವ್ರು.
ನಮ್ಮ ದೇಶದ ಎರೆಹುಳು ಗೊಬ್ಬರ ಹೋಯ್ತಾವ್ರೆ, ನಮ್ಮ ದೇಶದ ಆಕಳುಗಳು ಹೋಯ್ತಾವ್ರೆ. ನಾವು ಹಾಲು ಜಾಸ್ತಿ ಕೊಡ್ತಾವಂತ ಹೆಚ್ಚಪ್ಪು ಜರ್ಸಿ ತಂದು ಇವನ್ ನಾಶ ಮಾಡತ್ತೀವಿ. ಇವನ್ ನಾಶ ಮಾಡತ್ತಿಲ್ಲ, ನಮ್ಮನ್ನ ನಾವು ಮಾಡ್ಕೊಳತ್ತೀವಿ, ಗೊತ್ತಾಗೋಲ್ದು. ನಾವು ಬರೀ ದುಡ್ಡು ಬಂದಿದ್ದು ಅಷ್ಟೇ ಲೆಕ್ಕ ಹಾಕೊಂಡಿವಿ. ಉಳ್ದದ್ದು ಇದೆಲ್ಲ ಏನೇನ್ ನಾಶ ಆಗ್ತೈತೆ ನಮ್ಗೆ ಅರಿವಿಲ್ಲ. ಇದ್ರ ಲೋಕದಾಗ ನಮ್ಮ ಆರೋಗ್ಯ ಕಳಿಸ್ಕೊಂತ ಇದ್ವಿ, ಭೂಮಿ ಆರೋಗ್ಯ ಕೆಡಿಸ್ತಾ ಇದ್ವಿ. ನಮ್ಮಲ್ಲಿ ಹುಟ್ಟು ಉಚಿತ, ಸಾವು ಖಚಿತ ಅಂತಾರೆ. ಹುಟ್ಟು ಉಚಿತ, ಹುಟ್ಟವ್ ಸಾಯ್ಲೇಬೇಕು. ಆದ್ರೆ ಈಗ ಇಂಥವ್ರ ಗುರುಗಳು ಸಾಧನೆ ಇಲ್ಲ ಸತ್ರೆ ಆ ಸಾವಿಗೆ ಅಪಮಾನ ಮಾಡ್ದಂಗ ಅಂತೇಳಿ ಜೀವನದಾಗ ಏನಾರು ಸಾಧನೆ ಮಾಡ್ಬೇಕಂತ ಅಂತಾರೆ. ಆದರ್ಶ ಬದುಕಿಲ್ಲ ಅಂದ್ರೆ ಬದುಕಿಗೆ ಅಪಮಾನ ಅಂತ ಹೇಳಿ. ಅದಕ್ಕೆ ನೌಕರಿ ಮಾಡಿದ್ರೆ ಬರೀ ಒಬ್ಬ ನೌಕರಾಗಿ ಜೀವನ ಕಳೆಯೋದು ಬೇಡ, ಏನಾರು ಒಂದು ಸಮಾಜಕ್ಕೆ ಕೊಡೋಣ ಅಂತ ಅವ್ರು ತಮ್ಮ ಇದ್ದದ್ ನೌಕರಿ ರಾಜೀನಾಮೆ ಕೊಟ್ಟು ಇಂಥ ಒಂದು ಕೆಲಸಕ್ಕೆ ನಮ್ಮ ರೈತರದ್ದು ಅಜ್ಞಾನದಾಗ ತಳ್ತಾವ್ರೆ. ಬೇರೆ ಬೇರೆ ಆಸೆ ಅಂಶ ತೊಟ್ಟು ಎಲ್ಲ ನಮ್ಮ ಮೂಲ ಇದನ್ನೆಲ್ಲ ಕಳಿತಾವ್ರ ಅಂತ ಹೇಳಿ ಇಂಥ ಒಂದು ಅಭಿಯಾನ ಶುರು ಮಾಡ್ಕೊಂಡಾರೆ. ಎಲ್ಲರೂ ಕೈ ಜೋಡಿಸ್ಬೇಕು. ಮತ್ತೆ ಇದು ಹೆಂಗೈತೆ ಅಂದ್ರೆ ಎಲ್ಲರೂ ಕೈ ಜೋಡಿಸಿದ್ರೆ ಆಗಂತ ಕೆಲಸ.
ನೋಡಿ, ನಾವು ಬೈಲ್ವಾಡ ಗ್ರಾಮದಿಂದ ಇಲ್ಲಿ ಬಂದಿದ್ದೀವಿ. ನಮ್ಮ ಊರು ಬೈಲ್ವಾಡು, ತಾಲೂಕು ಬೈಲಹೊಂಗಲು, ಜಿಲ್ಲಾ ಬೆಳಗಾವಿ. ಈಗ ನಾವು ಉಳವಿ ತೇಸಕ್ರಿಗೆ ಒಂದು ನಮ್ಮ ಊರಿಂದ 14 ಬಂಡಿ ಗಾಡಿಗಳು ಬಂದಿದ್ದಾವೆ. ಆ ತಕ್ಷಣ ನಮಗೆ ಇಲ್ಲಿಂದ ಆಹ್ವಾನವನ್ನು ನೀಡಿ ನಮಗೆ ಬರಲಿಕ್ಕೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳ್ತಾರಲ್ಲ ಆ ಟೈಮ್ ನಾವು ಯಾವಾಗ ಹೇಳ್ತಾರ ಆ ತಾರೀಕು ಕೊಟ್ಟಿದ್ದಾವೆ. ಅಷ್ಟು ಜನ ಎಷ್ಟು ನಮ್ಮ ಊರಲ್ಲಿ 40 ಬಂಡಿಗಳು ಅದಾವ, 40 ಜನರನ್ನು ನಾವು ಕರ್ಕೊಂಡು ಅಲ್ಲಿ ಬರ್ತಾ ಇದ್ದೇವೆ. ಅವ್ರು ಏನ್ ಆಶೀರ್ವಾದ ಮಾಡ್ತಾರೋ ಅಲ್ಲಿ ನಾವು ಸಹಕಾರ ನೀಡುತ್ತಿದ್ದೇವೆ.
ಅಂದ್ರೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದಲ್ಲಿ 108 ಗ್ರಾಮಗಳ ಜೋಡೆತ್ತಿನ ಕೃಷಿಕರ ಸಮಾವೇಶ ಸಮಾವೇಶಕ್ಕೆ ತಾವೆಲ್ಲರೂ ಕೂಡ ಬೆಳಗಾವಿ ಜಿಲ್ಲೆಯಿಂದ ಬರ್ತಾ ಇದ್ದೀರಿ.
ಸಮಾವೇಶ ನಡೀತದೆ. ಬರ್ತಾ ಇದ್ದೇವೆ.
ಚನ್ನಬಸವೇಶ್ವರ ಮಹಾರಾಜ್ ಕಿ ಹರ ಹರ
ಜೈ. ಹರ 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 ಮಹಾದೇವ್. ಅಡ್ಕೇಶ್ವರ್ ಮಡ್ಕೇಶ್ವರ್ ಶ್ರೀ ಉಳವಿ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ.